Good morning everyone, welcome to Janu all in one YouTube channel. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಟೈಲ್ ಮೊಟ್ಟೆ ಸಾರು ಅಥವಾ ಎಗ್ ಕರಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಒಂದು ಕುಕ್ಕರ್ಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಗ್ನ ಹಾಕಿ ಒಂದೆರಡು ಸೀಟಿ ಹೊಡೆಸ್ಕೊರಿ. ನಂತರ ಒಂದು ಪ್ಯಾನ್ಗೆ ಟೊಮೊಟ ಮತ್ತು ಈರುಳ್ಳಿ, ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಚಕ್ಕೆ, ಲವಂಗ, ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ ಮತ್ತು ನಿಮಗೆ ಕೊತ್ತಂಬರಿ, ಒಂದು ಸ್ವಲ್ಪ ಕೊಬ್ಬರಿ ಬೇಕಾದರೂ ಹಾಕ್ಬೋದು. ನಿಮಗೆ ಅದು ಆಪ್ಷನ್ನು, ಬೇಕಾದವ್ರಿಗೆ ಹಾಕ್ಬೋದು, ಇಲ್ಲಾಂದರೆ ಹಾಗೆ ಮಾಡ್ಕೋಬೋದು. ಫಸ್ಟಿಗೆ ಪ್ಯಾನಲ್ಲಿ ಈರುಳ್ಳಿ ಹಾಕಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹಾಗೆ ಹುರಿದ್ಕೊಳ್ರಿ. ನೆಕ್ಸ್ಟ್ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ಟೊಮೊಟ ಮತ್ತು ಟೊಮೊಟೊ ಹಾಕಿ ಸ್ವಲ್ಪ ಅದು ನೀರು ಬಿಡೋವರೆಗೂ ಬೇಯಿಸ್ಕೊಳ್ಳಿ, ಅಂದರೆ ಹುರ್ಕೊಳ್ರಿ. ಸ್ವಲ್ಪ ಶುಂಠಿ ಹಾಕಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ನಂತರ ಒಂದು ಸ್ವಲ್ಪ ಚಕ್ಕೆ ಲವಂಗ ಅದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು ಹುರ್ಕೊಳ್ರಿ. ನಿಮಗೆ ಹೇಳಿದ್ನಲ್ಲ, ಕೊಬ್ಬರಿ, ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿ ಯಾವುದಾದ್ರೂ ನಡೆಯುತ್ತೆ. ಸ್ವಲ್ಪ ಗ್ರೇವಿ ತಿಕ್ನೆಸ್ಸಿಗೋಸ್ಕರ ಸ್ವಲ್ಪ ಕೊಬ್ಬರಿ ಆ್ಯಡ್ ಮಾಡಿದರೂ ಬರುತ್ತೆ. ಸ್ವಲ್ಪ ಜಾಸ್ತಿ ಅಮೌಂಟ್ ಬೇಕಾದರೆ ಹಾಕ್ಕೋಬೋದು. ನೆಕ್ಸ್ಟ್ ಒಂದು ಸ್ವಲ್ಪ ಒಂದು ಜಾರ್ಗೆ ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಅದು ಗ್ರೇವಿ ಸ್ವಲ್ಪ ತಿಕ್ಕಾಗಿ ಬರೋದಕ್ಕೆ ಒಂದು ಸ್ವಲ್ಪ ಪುಟಾಣಿನ ಆ್ಯಡ್ ಮಾಡ್ಕೊತೀವಿ. ಪುಟಾಣಿ ಏನಂದರೆ ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕಾದರೆ ಅದ್ರ ಕ್ವಾಂಟಿಟಿ ಹೆಚ್ಚು ಮಾಡುತ್ತೆ. ನೋಡಿರಿ, ತತ್ತಿನ ಹೀಗೆ ಕುದ್ದ ಮೇಲೆ ಅದನ್ನು ನಿಮಗೆ ಹೇಗೆ ಬೇಕು ಹಂಗೋ 4, 3, 4 ಪಾರ್ಟ್ಸ್ ಮಾಡಿಕೊಂಡು ನಂತರ ಅದನ್ನು ಒಂದು ಬಾಳ್ಗಿಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ 4 ಪಾರ್ಟ್ಸ್ ಹೀಗೆ 4 ಪಾರ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ಬಾಳ್ಗಿಲಿ ಎಣ್ಣೆ ಹಾಕಿ ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಖಾರ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು 5 ಇಲ್ಲ 2ರಿಂದ ಒಂದು 3 ನಿಮಿಷದವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊರಿ. ಫ್ರೈ ಮಾಡ್ಕೊಂಡ ನಂತರ ಅವನ್ನ ಒಂದು ಪ್ಲೇಟಿಗೆ ತೆಗೆದುಕೊಂಡು ತಕ್ಕೊಂಡು ಮತ್ತೆ ಅದೇ ಬಾಳ್ಗಿಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕಿ ಮತ್ತು ಆ ನಿಮ್ಮ ರುಬ್ಬಿ ಇಟ್ಕೊಂಡಿರೋಂಥ ಮಸಾಲೆನ ಅದಕ್ಕೆ ಹಾಕಿ ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಳಿ. ಅದು ಸ್ವಲ್ಪ ಸ್ವಲ್ಪವಾಗಿ ಎಣ್ಣೆ ಬಿಡಲು ಶುರು ಮಾಡುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಅಷ್ಟು ನೀರು ಹಾಕ್ಕೋಬೋದು. ನಿಮ್ಮ ಮನೆಯಲ್ಲಿರುವ ಜನರ ಮೇಲೆ ಡಿಪೆಂಡ್ ಅದು. ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಕುದಿಯಲು ಬಿಡಿ. ಮತ್ತು ಅದಕ್ಕೀಗ ಒಂದು ಸ್ವಲ್ಪ ಅರಿಶಿನ ಮತ್ತೊಂದು ಸ್ವಲ್ಪ ಖಾರದ ಪುಡಿ ಒಂದು ಸ್ವಲ್ಪ ನಿಮಗೆ ಬೇಕಾದಂಥ ಚಿಕನ್ ಮಸಾಲ ಅಥವಾ ಯಾವುದೇ ನಿಮ್ಮ ಮನೇಲಿರುವಂಥ ಗರಂ ಮಸಾಲಾನ ಹಾಕಿ ಅದನ್ನು ಕೈ ಆಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುದಿಯಲು ಬಿಡಿ. ಹಾಗೆ ನಿಮಗೆ ಒಂದು ಸ್ವಲ್ಪ ಟೇಸ್ಟಿ ರೆಸ್ಟೋರೆಂಟ್ ಸ್ಟೈಲ್ ಬೇಕಾದರೆ ಒಂದು ಸ್ವಲ್ಪ ಮೊಸರು ಹಾಕಿ ಕೈ ಆಡಿಸ್ಕೊಳ್ಳಿ. ಮೊಸರು ಹಾಕಿದರೆ ಭಾಳ ಟೇಸ್ಟ್ ಚೇಂಜ್ ಆಗುತ್ತೆ, ಚೆನ್ನಾಗಿ ಬರುತ್ತೆ ಟೇಸ್ಟು. ನಂತರ ಕುದ್ದ ನಂತರ ಅದಕ್ಕೆ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಮೊಟ್ಟೆನ, ಅವನ್ನ ಹಾಕಿ ಸ್ವಲ್ಪ ಹೊತ್ತು ಕುದಿಯಲು ಬಿಡಿ, ಬಾಯಿ ಮುಚ್ಚಿ ಕುದಿಯಲು ಬಿಡಿ ನೋಡಿ. ಅದರ ನಂತರ ನಿಮಗೆ ಬೇಕಾದರೆ ಎಕ್ಸ್ಟ್ರಾ ಏನಾದರೂ ಇನ್ನೂ ಎಗ್ ಬೇಕಾದರೆ ಹಸಿ ತತ್ತಿನ ಅದಕ್ಕೆ ಒಡೆದು ಹಾಕಿ ಅದರ ಟೇಸ್ಟು ಅದು ಕುದ್ರೆ ಅದು ಟೇಸ್ಟ್ ಬೇರೆ ಚೇಂಜ್ ಆಗುತ್ತೆ. ಆಮೇಲೆ ಸಾಂಬಾರಿಗೆ ಒಂದು ಸ್ವಲ್ಪ ನಿಮಗೆ ಬೇಕಾದರೆ ರುಚಿಗೆ ತಕ್ಕಷ್ಟು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಮತ್ತು ಒಂದು ಸ್ವಲ್ಪ ಕೊರಿಯಾಂಡರ್ ಕೊತ್ತಂಬರಿ ಪುಡಿ ಹಾಕಿ. ಈಗ ಕರಿ ರೆಡಿ ಆಯ್ತು, ಅದಕ್ಕೆ ಬೇಕಾಗಿರೋ ರೊಟ್ಟಿನ ಮಾಡ್ಕೊಳ್ಳಿ. ಉತ್ತರ ಕರ್ನಾಟಕದಲ್ಲಿ ಅಂದರೆ ರೊಟ್ಟಿನೇ ಫೇಮಸ್ಸು, ಅದ್ರ ಜೊತೆಗೆ ರೊಟ್ಟಿ ಚೆನ್ನಾಗಾಗುತ್ತೆ. ಹೀಗೆ ನೋಡಿ ರೊಟ್ಟಿನ ಮಾಡಿಕೊಂಡು ಎಗ್ ಕರಿ ಹೀಗೆ ಕಾಣ್ತಿದೆ. ಸಿಂಪಲ್ ಆಗಿದೆ ರೆಸಿಪಿ. ಆಮೇಲೆ ಒಂದು ರೊಟ್ಟಿನ ಬೇಯಿಸ್ಕೊತಿದ್ದೀವಿ ನೋಡಿ. ಕೇಳಬೇಕಲ್ಲ, ಉತ್ತರ ಕರ್ನಾಟಕದ ಫೇಮಸ್ ಅಂದರೆ ಬಿಸಿ ಜೋಳದ ರೊಟ್ಟಿ ಜೊತೆ ತತ್ತೆ ಪಲ್ಯ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.